ಡಾಕ್ಟರ್ ರೇಣುಕಾಪ್ರಸಾದ್ ಕೆವಿ ಅವರು ಧರ್ಮದರ್ಶಿಯಾಗಿರುವ ಕುರುಂಜಿ ಕಾಂತಮಂಗಲದಲ್ಲಿರುವ ಶ್ರೀ ಗುತ್ಯಮ್ಮ ದೇವಿ ಮತ್ತು ಸಹಪರಿವಾರ ದೈವಗಳ ಕ್ಷೇತ್ರದಲ್ಲಿ ವಾರ್ಷಿಕ ಉತ್ಸವ ನಡೆಯಿತು. ದೈವಜ್ಞ ಕಾರ್ಕಳ ಕೊಂಡೆಜಾಲು ಸೀತಾರಾಮ ಉಪಾಧ್ಯಾಯರ ನೇತೃತ್ವದಲ್ಲಿ ವೈದಿಕ ಕಾರ್ಯಕ್ರಮಗಳು ನಡೆಯಿತು. ಜನವರಿ ಇಪ್ಪತ್ತೊಂಬತ್ತರಂದು ಸಾಯಂಕಾಲ ಗೋಧೂಳಿ ಲಗ್ನದಲ್ಲಿ ಶ್ರೀ ಕ್ಷೇತ್ರ ಗುತ್ಯಮ್ಮ ದೇವಿ ಸನ್ನಿಧಾನದಲ್ಲಿ ಕವಾಟ ಉದ್ಘಾಟನೆ, ದೇವತಾ ಪ್ರಾರ್ಥನೆ, ಪುಣ್ಯಾಹವಾಚನೆ, ಸಪ್ತಶುದ್ಧಿ, ವಾಸ್ತು ಪೂಜೆ, ವಾಸ್ತು ಹೋಮ, ವಾಸ್ತು ಬಲಿ ನಡೆಯಿತು. ಜನವರಿ ಮೂವತ್ತರಂದು ಬೆಳಿಗ್ಗೆ ಪಂಚಗವ್ಯ ಪುಣ್ಯಾಹವಾಚನ, ನಾಗಬನದಲ್ಲಿ ಪ್ರಧಾನ ಹೋಮ, ನವಕ ಕಲಶಾರಾಧನೆ, ಬಿಂಬಶುದ್ಧಿ, ಪಂಚಾಮೃತ, ಕಲಶಾಭಿಷೇಕ, ಪವಮಾನ, ಸೂಕ್ತಯಾಗ, ಆಶ್ಲೇಷ ಬಲಿದಾನ, ರಕ್ತೇಶ್ವರಿ ದೇವಿಗೆ ನವಕ, ಪ್ರಧಾನ ಹೋಮ, ಕಲಶಾಭಿಷೇಕ, ಪಂಚಪರ್ವ, ಪ್ರಸನ್ನ ಪೂಜೆಗಳು, ಪ್ರಸಾದ ವಿತರಣೆ, ಸ್ವಸ್ತಿ ಪಂಚಗವ್ಯ ಪುಣ್ಯಾಹ ವಾಚನ, ಗಣಪತಿ ಹೋಮ ಪೂರ್ವಕ ಬ್ರಹ್ಮದೇವರಿಗೆ ಮತ್ತು ಗುತ್ಯಮ್ಮ ದೇವಿಗೆ ಪಂಚವಿಂಶತಿ ಕಲಶಾರಾಧನೆ, ಪರಿವಾರ ಶಕ್ತಿ ದೇವತೆಗೆ ಪ್ರತ್ಯೇಕ ಪ್ರತ್ಯೇಕ ನವಕ ಕಲಶಾರಾಧನೆ, ಪ್ರಧಾನ ಹೋಮಗಳು, ಪಂಚಗವ್ಯ, ಪಂಚಾಮೃತ ಬಿಂಬಶುದ್ಧಿ ಪೂರ್ವಕ ಕಲಶಾಭಿಷೇಕ ಅಲಂಕಾರ, ರಜತಪೀಠ ಅರ್ಪಣೆ, ಪಂಚಪರ್ವ ಪೂಜೆ, ಪ್ರಸನ್ನ ಪೂಜೆ, ಪ್ರಾರ್ಥನೆ, ಸಿರಿಮುಡಿ ಗಂಧಪ್ರಸಾದ ವಿತರಣೆ ನಡೆಯಿತು. ರಾತ್ರಿ ದುರ್ಗಾ ನಮಸ್ಕಾರ ಪೂಜೆ ನಡೆಯಿತು. ಜನವರಿ ಮೂವತ್ತೊಂದರಂದು ಬೆಳಗ್ಗೆ ಸ್ವಸ್ತಿ ಪುಣ್ಯಾಹ ವಾಚನೆ, ನವಗ್ರಹ ಹೋಮ ಮತ್ತು ಚಂಡಿಕಾ ಹೋಮ, ಆ ಬಳಿಕ ಪೂರ್ಣಾಹುತಿ ನಂತರ ದೇವರಿಗೆ ಕಲಶಾಭಿಷೇಕ, ಪರಿವಾರ ಪೂಜೆ, ಪ್ರಸನ್ನ ಪೂಜೆ ಸಂಪನ್ನಗೊಂಡು ಪ್ರಸಾದ ವಿತರಣೆ ನಡೆಯಿತು. ಮಧ್ಯಾಹ್ನ ಅನ್ನ ಸಂತರ್ಪಣೆಯಾಯಿತು. ಸಂಜೆ ಸಂಧ್ಯಾಕಾಲ ಶ್ರೀದೇವಿ ಗುತ್ಯಮ್ಮ ಸನ್ನಿಧಾನದಲ್ಲಿ ರಂಗಪೂಜೆ, ಪ್ರಸನ್ನ ಪೂಜೆ, ಪ್ರಾರ್ಥನೆ, ಪ್ರಸಾದ ವಿತರಣೆ ನಡೆಯಿತು. ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲು, ಶಾಸಕಿ Bhagirathi Murulya, Academy of Liberal Education ಅಧ್ಯಕ್ಷ ಡಾಕ್ಟರ್ ಕೆವಿ ಚಿದಾನಂದ, ಶೋಭಾ ಚಿದಾನಂದ ಸೇರಿದಂತೆ ಸಾವಿರಾರು ಭಕ್ತರು ಭಾಗವಹಿಸಿ ಪ್ರಸಾದ ಸ್ವೀಕರಿಸಿದರು.
ರೈಟ್ ಸರ್, ಗುತ್ಯಮ್ಮ ದೇವಿ ದೇವಸ್ಥಾನದಲ್ಲಿ ಬಹಳ ವಿಜೃಂಭಣೆಯಿಂದ ಈ ಸರ್ತಿ ಕಾರ್ಯಕ್ರಮ ನಡೆದಿದೆ. ಈ ಕಾರ್ಯಕ್ರಮದಲ್ಲಿ ಪೂರ್ಣವಾಗಿ ಅದರ ನೇತೃತ್ವವನ್ನು ಮುನ್ನಡೆಸ್ತಾ ಇರುವವರು ನೀವು. ನಿನ್ನೆ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ ಸರ್.
ಮೊದಲು ಗುತ್ಯಮ್ಮನಿಗೆ, ಬ್ರಹ್ಮರಿಗೆ, ಪರಿವಾರ ದೈವಗಳಿಗೆ ಮತ್ತು ನಮ್ಮ ಸ್ಥಾನದಲ್ಲಿರುವಂಥ ದೈವಶಕ್ತಿಗಳಾದಂಥ ನಾಗ ನಾಗ ಬ್ರಹ್ಮ ರಕ್ತೇಶ್ವರಿಗೆ ಪ್ರಾರ್ಥಿಸಿಕೊಂಡು ಮುಂದುವರಿಸ್ತಾ ಇದ್ದೇನೆ. ನಮ್ಮ ಗುತ್ಯಮ್ಮ ಅದು ದೈವಾಲಯ. ಅಷ್ಟಮಂಗಲದಲ್ಲಿ ಕಂಡದ್ದು ದೇವಾಲಯ ಅಲ್ಲ, ಅದು ದೈವಾಲಯ. ದೈವಾಲಯ ಅಂತೇಳಿದರೆ ದೈವಕ್ಕಿಂತ ಮೇಲೆ, ದೇವರಿಗಿಂತ ಕೆಳಗೆ. ಇದು ನಮಗೆ ಅಷ್ಟಮಂಗಲದಲ್ಲಿ ಕಂಡಂಥ ವಿಷಯ. ಆದ್ದರಿಂದ ಈ ಒಂದು ದೈವಸ್ಥಾನದಲ್ಲಿ ನಡೆದಂಥ ಕಾರ್ಯಕ್ರಮಗಳು ತುಂಬ ಸುಸೂತ್ರವಾಗಿ, ಯಾವುದೇ ತೊಂದರೆಗಳಿಲ್ಲದೆ, ಕಳಂಕರಹಿತ, ಹೇಳಲಿಕ್ಕೂ ಒಂದು ತೊಂದರೆಗಳಿಲ್ಲದೆ ಅದ್ಭುತವಾಗಿ ನಡೆದಿದೆ ಅಂತ ಹೇಳ್ಬೋದು. ನಡೆದ ಕಾರ್ಯಗಳಿರ್ಬೋದು, ನಡೆದ ಸಂದರ್ಭಗಳಿರ್ಬೋದು, ಅಲ್ಲಿ ನಾವು ನೋಡಿದಂಥ ವಿಷಯಗಳಿರ್ಬೋದು, ಊಟ ಉಪಚಾರ, ಬಂದವರಿಗಾದಂಥ ಖುಷಿ, ಎಲ್ಲಕ್ಕಿಂತ ಎಲ್ಲರ ಮನಸ್ಸಲ್ಲಿ ಒಂದು ಭಕ್ತಿ ಎದ್ದು ಕಾಣ್ತಿತ್ತು. ಸುರಿಗೇನೋ ಒಂದು ದೈವಾಲಯ ಅಂತೇಳಿ ಬರ್ತಾಯಿದ್ರು, ರೇಣುಕಾ ಪ್ರಸಾದರ್ನ ಅಂತೇಳಿಕೊಂಡು ಸಹ ಬರ್ತಾಯಿದ್ರು. ಅದರಲ್ಲಿ ಬಂದ ನಂತರ ಎಲ್ಲವನ್ನು ಮರೆತು ಎಲ್ಲರೂ ಪುನಃ ಹೋಗುವಾಗ ಅದು ಭಕ್ತಿಯಿಂದ ಹೋಗಿದ್ದಾರೆ. ಅದು ಕಣ್ಣಿಗೆ ಕಾಣುವಂಥ ವಿಷಯ ಅಂತ ನನಗೆ ಅನಿಸ್ತದೆ.
ಈ ಗುತ್ಯಮ್ಮ ದೇವಿ ಕಾಂತಮಂಗಲದಲ್ಲಿ ಸ್ಥಾಪನೆ ಆದ ಐತಿಹ್ಯ ಇದೆ, ಸುಮಾರು ಐನೂರು ವರ್ಷಗಳ ಐತಿಹ್ಯ ಇದೆ ಅಂತ ನೀವು ಕಂಡು ಬಂದಿರೋ ಅಂತ ಹೇಳ್ತಿದ್ದೀರಿ. ಒಂದು ಒಂದು ನಿಮಿಷ ಅದನ್ನು ವಿವರಿಸಿ ಸರ್.
ಒಂದು ನಿಮಿಷದಲ್ಲಿ ವಿವರಿಸೋಕ್ಕಿಂತ ಜಾಸ್ತಿ ಅದರ ಚರಿತ್ರೆ ಇದೆ. ಏನೇ ಇರಲಿ, ನಮ್ಮ ತಂದೆಯವರಿಗೆ ನಾವೂರು ಕುಟುಂಬದಿಂದ ತಂದೆಯವರು ಆ ಜಾಗೆಯನ್ನು ಗೇಣಿಗೆ ತಕ್ಕೊಂಡು ನಡೆಸ್ತಾ ಇದ್ದರು. ಆಮೇಲೆ ಅಕ್ರಮ ಸಕ್ರಮದಲ್ಲಿ ಆ ಜಾಗೆ ನಮ್ಮ ನಮ್ಮ ಹೆಸರಿಗೆ ಆಯಿತು. ಆಗುವಾಗಲೇ ನಮ್ಮ ನಮ್ಮ ಹೆಸರಿಗೆ ಆಯಿತು. ನನ್ನ ಹೆಸರು, ಅಕ್ಕನ ಹೆಸರು, ಅಣ್ಣನ ಹೆಸರು ಎಲ್ಲ ಆಗಿಂದಾಗಲೇ ಆಯಿತು. ಸೊ ಅಲ್ಲಿ ನೋಡುವಾಗ ಅದೊಂದು ಗುತ್ಯಮ್ಮನ ಬನ ಇತ್ತು. ಇವನ್ ರಿಜಿಸ್ಟ್ರೇಷನ್ ಆಗುವಾಗಲೂ ಅದರ
ಉಲ್ಲೇಖ ಇದೆ.
ಉಲ್ಲೇಖ ಇದೆ. ಗುತ್ಯಮ್ಮ ದೈವದ ಸಂಪೂರ್ಣ ಅಧಿಕಾರವನ್ನು ಈ ಸ್ಥಳ ಇವರಿಗೆ ಬಿಟ್ಟುಕೊಡಲಾಯಿತು ಅಂತ ಹೇಳುವಂಥದ್ದಿದೆ. ಹಾಗೆ ಅಕ್ಕನ ದಾಖಲೆಯಲ್ಲಿ ಗುತ್ಯಮ್ಮ ದೈವ ಮತ್ತು ಅನಂತ ಪದ್ಮನಾಭದ ಸಂಪೂರ್ಣ ಇದನ್ನು ಬಿಟ್ಟುಕೊಡೋದು ಅಂತೆಲ್ಲ ಇದೆ. ಅಷ್ಟಮಂಗಲದಲ್ಲಿ ಅನಂತ ಪದ್ಮನಾಭ ದೇವರು ಈಗ ಇಲ್ಲಿ ಇಲ್ಲ, ಅದನ್ನು ಮಾಲೀಕರು ತಗೊಂಡೋಗಿ ಅದಕ್ಕೆ ನೈವೇದ್ಯ ಪೂಜೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಅದು ಇಲ್ಲಿಗೆ ಈ ಸ್ಥಳಕ್ಕೆ ಆ ವಿಷಯ ಬರುವುದಿಲ್ಲ. ಏನಿದ್ದರೂ ಗುತ್ಯಮ್ಮ ದೇವರು ಅಂತ. ಹಾಗೆ ಮತ್ತೆ ಅಲ್ಲಿ ಎರಡು ಗುಡಿಗಳಿದೆ ಗುರುಗಳೇ ಅಂತ ಹೇಳಿದೆ. ಸೊ ಎರಡು ಗುಡಿ ಎರಡು ಗುಡಿಗಳ ಬಗ್ಗೆ ಕೂಡ ಪ್ರಶ್ನೆ ಇಟ್ಟೆಲ್ಲ ನೋಡುವಾಗ ಒಂದು ಬ್ರಹ್ಮರ್ದು, ಒಂದು ಗುತ್ಯಮ್ಮಂದಾಗಿತ್ತು. ಮತ್ತು ಇಲ್ಲಿ ಆಲಡೆ ಪೂಜೆ ನಡೀತಾ ಇತ್ತು. ಸೊ ಬೇರೆ ಕಡೆಯಿಂದ ಭಾರಿ ಒಂದು ಮೆರವಣಿಗೆಯಲ್ಲೆಲ್ಲ ಬಂದು ಇಲ್ಲಿ ಉತ್ಸವ ನಡೀತಾ ಇತ್ತು. ಸೊ ಅದರ ಬಗ್ಗೆ ಅವರು ವಿಚಾರಿಸುವಾಗ ಈಗಿನ ಈ ಒಂದು ಸಂದರ್ಭದಲ್ಲಿ ಆಯುಧಗಳು ಎಲ್ಲಿದೆ ಏನಿದೆ ಅಂತೇಳಿ ನೋಡುವ ಬದಲು ಇಲ್ಲಿಯೇ ನಾವು ಗುತ್ಯಮ್ಮನನ್ನು ಶಕ್ತಿ ತುಂಬಿಸಿ ಅದನ್ನೇ ಎಲ್ಲ ಇಲ್ಲಿ ಆಯುಧಗಳನ್ನೆಲ್ಲ ಕೊಡುವ ಅಂತೇಳಿ ಹಾಗೆ ಅವರು ಪ್ರತಿಯೊಂದನ್ನು ನೋಡಿ ಬ್ರಹ್ಮನಿಗೆ ಬ್ರಹ್ಮನೆದುರ ಮಕ್ಕಳು ಅಬ್ಬಗ ದಾರಗ ಕುಮಾರ, ನಂದಿಗೋಣ, ಅಣ್ಣಪ್ಪ ಪಂಜುರ್ಲಿ, ಬಲ್ಲಾಳ ಬಲ್ಲಾಳ್ತಿ, ಪಿಲಿ ಚಾಮುಂಡಿ, ಧೂಮಾವತಿ, ಕಲ್ಲುರ್ಟಿ ಪಂಜುರ್ಲಿ, ಮತ್ತು ಎರಡು ಶಕ್ತಿಗಳು ಹೊರಗೆ ನೀಚ ಬೊಬ್ಬರಿಯ ಮತ್ತು ಕ್ಷೇತ್ರಪಾಲ ಅಂತ. ಇದೆಲ್ಲವೂ ಇಲ್ಲಿ ಸ್ಟಾರ್ಟ್ ಆಗಲಿಕ್ಕೆ ಕಾರಣ ಈ ಸ್ಥಳವನ್ನು ಮೊದಲು ಬಲ್ಲಾಳ ಅರಸರು ನೋಡ್ತಾ ಇದ್ದು, ಅಲ್ಲೇ ನಮ್ಮ ಕೆಳಗೆ ಗುತ್ಯಮ್ಮ ಗುಂಡಿ ಪಕ್ಕದಲ್ಲಿ ಹೊಳೆಯಲ್ಲಿ ಗುತ್ಯಮ್ಮ ಗುಂಡಿ ಅಂತ ಕರೆಯೋದು ಅಂತ ಅವ್ರು ಹೇಳುವಾಗಲೇ ಗೊತ್ತು ನಮಗೆ, ಇಲ್ಲ ಇದ್ದರೆ ನಾವು ಚಿರ್ಪಿನ ಗುಂಡಿ ಅಂತ ಹೇಳ್ತಾ ಇದ್ದದ್ದು ಆಯ್ತಲ್ಲ. ಅದರಿಂದ ಅಲ್ಲಿಯೇ ಬಲ್ಲಾಳ ಅರಸರ ಮನೆ ಇತ್ತು ಅಂತ. ಸೊ ಅವನ ಮಗನಿಗೆ ಮದುವೆ ಆಗುವಾಗ ಸೊಸೆಯನ್ನು ಚಂದ್ರಗುತ್ತಿ ಶಿವಮೊಗ್ಗದಿಂದ ಕರ್ಕೊಂಡು ಬಂದದ್ದು. ಅವ್ರದ್ದು ಅಳಿಯಕಟ್ಟಾದದ್ರಿಂದ ಅವರು ಚಂದ್ರಗುತ್ತಿ ಈ ದೇವರನ್ನು ಕೂಡ ಅವಳು ಹಿಡ್ಕೊಂಡು ಬಂದದ್ದು. ಬರುವಾಗ ದಾರಿಯಲ್ಲಿ ಅವಳಿಗೆ ಅಣ್ಣಪ್ಪ ಪಂಜುರ್ಲಿ ಬೇರೆ ಬೇರೆ ಗುಡಿಗೆ ಕೈ ಮುಕ್ಕೊಂಡು ಬರುವಾಗ ಅದನ್ನೆಲ್ಲ ತಂದಿಲ್ಲಿ ಪೂಜಿಸ್ತಾ ಇದ್ದು ಈ ರೀತಿ ಗುಡಿಗಳೆಲ್ಲ ಆಗಿದೆ.
ಹಾಗೆ ಇತಿಹಾಸ ಹಾಗೆ ಇದೆ.
ಯಾವುದು ಐತಿಹ್ಯ ಹಾಗೆ ಈಗ ಅದನ್ನು ವರ್ಷಕ್ಕೊಮ್ಮೆ ಮಾತ್ರ ಮಾಡಬೇಕು ಅಂತ ಹೇಗೆ?
ಅದು ಏನು ಅಂತೇಳಿದರೆ, ನಾವು ಅಷ್ಟಮಂಗಲ ಇಟ್ಟವರು ನಾವು ಹೇಳುವಾಗಲೇ ಹೇಳಿದ್ದೇವೆ, ನಮಗೆ ಬೇರೆಯವರಾಗೆ ಕಟ್ಟುಕಟ್ಟಲೆ ಪದ್ಧತಿ ಇಂಥದ್ದನ್ನೆಲ್ಲ ನಮ್ಮಿಂದ ಮಾಡಲಿಕ್ಕೆ ಆಗುವುದಿಲ್ಲ. ಸುರಿಗೆ ಹೇಳಿಬಿಡ್ತೇವೆ, ಇಂಥದ್ದಕ್ಕೆಲ್ಲ ನಮಗೆ ಪೂರಕವಾಗಿ ಬಂದರೆ ಮಾತ್ರ ನಾವು ಮುಂದುವರಿಸೋದು ತಿಳುವಂಥದ್ದು. ಆದರೆ ಈ ಅಷ್ಟಮಂಗಲ ಇಡುವಂಥದ್ದು ಕೂಡ ನಮ್ಮ ಕುಟುಂಬದಲ್ಲಿ ನನಗೆ ವೈಯಕ್ತಿಕವಾಗಿ ಏನೇನೋ ತೊಂದರೆಗಳು ಬರುವಾಗ ಎಲ್ಲರೂ ಹೇಳುವುದಂಥದ್ದು, ಅವು ಅಳ್ಪತ ಅನಂತ ಪದ್ಮನಾಭ ಅನಂತ ಪದ್ಮನಾಭ ತೋಟದಲ್ಲಿರೋದು, ಅದರಿಂದಾಗಿದ್ದು ತೊಂದರೆ ಆಗ್ತಾ ಇರೋದು ಅಂತ ಎಲ್ಲರೂ ಹೇಳಿದ್ದು ಆಯ್ತಲ್ಲ. ಬಟ್ ನೋಡುವಾಗ ಅನಂತ ಪದ್ಮನಾಭ ಇದ್ದದ್ದು ಹೌದು, ಆದರೆ ಈಗ ಮಾತ್ರ ಅನಂತ ಪದ್ಮನಾಭ ಅಲ್ಲ ಇದು ಅಂತ. ಆಮೇಲೆ ಮತ್ತೆ ಇದು ಹೀಗೆ ಆಗುವಾಗ ತಂದೆಯವರು ಮೆಡಿಕಲ್ ಕಾಲೇಜು ವಿಷಯದಲ್ಲಿ ಏನಿದ್ದರೂ ಲೇಟ್ ಆಗ್ತಾ ಉಂಟಲ್ಲ, ಎಂಬತ್ನಾಲ್ಕರಿಂದ ನಾನು ಪ್ರಯತ್ನ ಪಡ್ತಾ ಇದ್ದೇನೆ, ಏನಿಲ್ಲ ಅಂತೇಳುವಾಗ ಆಗೊಮ್ಮೆ ರಾಶಿ ಇಟ್ಟು ನೋಡುವ ಅಂತೇಳುವಾಗ ಒಂದು ನಾಗನ ಕಟ್ಟೆ ಮಾಡಬೇಕು ಅಂತಾಯಿತು. ಹಾಗೆ ನಾವೊಂದು ನಾಗನ ಕಟ್ಟೆ ಮಾಡಿದ್ದೆವು.
ಅದು ಯಾವ ಪ್ಲೇಸಲ್ಲಿ?
ಅದಲ್ಲೇ ಪಕ್ಕದಲ್ಲಿ ಸ್ವಲ್ಪ ಹಿಂದೆ ಒಂದು ಐವತ್ತು ಮೀಟ್ರ್ ದೂರದಲ್ಲಿ, ಅದು ಹೆಚ್ಚಿನವರು ನೋಡಲಿಲ್ಲ ಬಂದವರು ಆಯ್ತಲ್ಲ. ನಾಗನ ಕಟ್ಟೆ ಮಾಡಿದ್ದೆವು. ಮಾಡುವಾಗ ನಾವು ಚಪ್ಪರೆಲ್ಲ ಹಾಕಿ ಚಪ್ಪರಕ್ಕೆ ಹೋಮದ ಬೆಂಕಿ ಹಿಡಿತು. ಆವಾಗ ನಾವು ಅದನ್ನು ಏನು ಆಯ್ತಲ್ಲ, ಆಗ ನಮ್ಮ ಜೊತೆ ಇದ್ದವರೆಲ್ಲ ಹೇಳಿದರು, ಅದು ಪಾಪ ಎಲ್ಲ ಅದ್ರ ಜೊತೆ ಹೋಯಿತು, ಎಲ್ಲ ಕ್ಲೀನಾಗಿ ಹೊಗೆಯಲ್ಲಿ ಸಂಪೂರ್ಣ ಪಾಪ ಹೋಯಿತು ಅಂಥೇಳಿ ನಮ್ಮಲ್ಲಿದ್ದವರು ಹೇಳಿದರು ಆಯ್ತಲ್ಲ. ಅದು ಒಂದು ಭಾಗ. ಇಲ್ಲಿ ಅಷ್ಟಮಂಗಲದಲ್ಲಿ ಇಟ್ಟೆವು. ಅಷ್ಟಮಂಗಲದಲ್ಲಿ ಗುರುಗಳು ಫಸ್ಟಿಗೆ ಹೇಳಿದ್ದೆ, ಇಲ್ಲಿ ನಾಗ ಏನಾದರೂ ನೀವು ಮಾಡಿದ್ದೀರಾ ಅಂತ. ಮಾಡಿದ್ದೇವೆ. ಆಗ ಅವರು ಹಳಬರು ಪ್ರಶ್ನೆ ಇಟ್ಟವರು ನಿಮಗೆ ಹೇಳಲಿಲ್ವ, ಇಲ್ಲಿ ಮೊದಲೇ ಒಂದು ನಾಗ ಇತ್ತು, ಅದನ್ನೇ ನಿಮಗೆ ಪುನರುಜ್ಜೀವನ ಮಾಡಿಸ್ಬೋದಿತ್ತಲ್ಲ ಅಂತೇನು ಹೇಳಲಿಲ್ವ ಅಂತ ಹೇಳಿದರು.
ಅಂತ ಹೇಳಿಲ್ವಾ ಅಂತ.
ಅಷ್ಟೊತ್ತೇನು ಹೇಳಿ, ನಮಗೆ ಅದರ ಇದ್ರಲ್ಲಿ ನಮಗೆ ತಂದೆಯವರಿಗೆ ಒಂದು ಮೆಡಿಕಲ್ ಕಾಲೇಜಿನ ಅಗತ್ಯ ಇತ್ತು, ಅದಕ್ಕಾಗಿ ಇನ್ನು ನಮ್ಮಿಂದ ಯಾವುದು ಬಾಕಿ ಆಗುವಂಥದ್ದು ಬೇಡ ಅಂಥೇಳಿ ನಾವು ಶುರು ಮಾಡಿದ್ದು. ಆದರೆ ಅವರು ಹೇಳಿದರು, ಪ್ರಶ್ನೆ ಇಟ್ಟು ಅವರ ದಿವ್ಯ ಶಕ್ತಿಯಲ್ಲೇ ಹೇಳಿದರು, ಏನಿದ್ದರು ಇಷ್ಟು ದಿವಸ ಗುತ್ಯಮ್ಮ ನಿದ್ರಾವಸ್ಥೆಯಲ್ಲಿದ್ಲು, ಎಬ್ಬಿಸಿದ್ದು ನೀವೇ.
ಈ ನಾಗನ ಕಟ್ಟೆ ಮಾಡುವುದನ್ನು ಹಾಂ
ನನ್ನ ನಾಗ ಇರುವಾಗ, ನನ್ನ ನಾಗ, ನನ್ನ ಪರಿವಾರದ ನಾಗ ಇರುವಾಗ ನೀವು ಇನ್ನೊಂದು ನಾಗ ಮಾಡಿದ್ದು ಯಾಕೆ? ಆದ್ದರಿಂದ ಕಣ್ಣು ತೆಗೆದ್ಲು. ಫಸ್ಟ್ ಕೈ ಹಾಕಿದ್ದೆ ನಿಮ್ಮ ಅಕ್ಕನಿಗೆ, ಅಕ್ಕನ ಜಾಗೆ ಪಕ್ಕದಲ್ಲಿ ಆಯ್ತಲ್ಲ. ಮಗ ಕಳ್ಕೊಂಡ, ಅಳಿಯ ಕಳ್ಕೊಂಡ್ಲು, ಇನ್ನು ಅಲ್ಲಿಗೆ ನಿಂತಿದೆ ಆಯ್ತಲ್ಲ. ಇನ್ನು ನೀವು ಇದನ್ನು ಸರಿಪಡಿಸಲಿಲ್ಲ ಅಂದರೆ ಪಕ್ಕದವರಿಗೆ ಕೈ ಹಾಕ್ತದೆ ಅಂತೇಳುವಂಥದ್ದು ಅಷ್ಟಮಂಗಲದಲ್ಲಿ ಕಂಡಂಥ ಇದು. ಹಾಗೆ ಅದರ ಪ್ರಕಾರ ನಾವು ಅಷ್ಟಮಂಗಲದಲ್ಲಿ ಎಲ್ಲ ನೋಡಿ ಸುಸೂತ್ರವಾಗಿ. ಮತ್ತು ಇನ್ನೊಂದು ವಿಶೇಷತೆ ಏನು ಅಂತೇಳಿದರೆ, ನಾವು ಮಾಡೋದು ಅಂತಾಯಿತು. ಮಾಡುವಾಗ ಹಳೆದೆಲ್ಲ ಅದರಲ್ಲಿ ಕುರುಹುಗಳೇನು ಅಂತೇಳಿದರೆ ಎಲ್ಲ ಕೆಂಪು ಕಲ್ಲಿನಿಂದ ಮಾಡಿದ್ದು, ಅದರ ಚೆಡಿ, ಸ್ಟೆಪ್ಸ್, ಮೆಟ್ಲು ಎಲ್ಲ. ಹಾಗೆ ಆವಾಗ ನಮ್ಮ ಅಣ್ಣ ಹೇಳಿದ್ದ, ಕೆಂಪು ಕಲ್ಲಾದರೆ ಇದರ ಮೇಂಟೈನ್ ಮಾಡೋದು ಕಷ್ಟ ಆಗ್ಬೋದಲ್ಲ ಅಂತೇಳಿ ಅಂತ, ಕಲ್ಲಲ್ಲೇ ಮಾಡ್ರಿ ಅನ್ನಂತ. ಹಾಗೆ ಗುರುಗಳ ಹತ್ರ ಕೇಳಿದೆವು. ಗುರುಗಳು ರಾಶಿ ಇಟ್ಟು ಕೂಡಲೇ, ಓಹ್ ಶಿಲ್ಪದಲ್ಲಿ ಮಾಡಿದರೆ ಭಾರೀ ಖುಷಿಯಲ್ಲಿದ್ದಾಳೆ, ನೀವು ಶಿಲ್ಪದಲ್ಲಿ ಮಾಡ್ತೀರಿ ಅಂತ ಹೇಳುವಂಥ ಖುಷಿಯಲ್ಲಿದ್ದಾಳೆ ಗುತ್ಯಮ್ಮ ಹೇಳುವಂತನ್ನು ಹೇಳಿ ನಾವು ಹಾಗೆ ಆಯ್ತಲ್ಲ. ಆಮೇಲೆ ನಮ್ಮ ಅಣ್ಣ ಹೇಳಿದ್ದ, ಹ್ಞೂ ಮಾಡ್ದಿದ್ದಾರೆ ಅದರ ಬಾಡಿ ಬೇಗ ಮುಗಿಸಿಬಿಡೋಕು ಅಂತೇಳಿ. ಹಾಗೆ ನಾನು ಮೂರು ತಿಂಗಳಲ್ಲಿ ಎರಡು ಗುಡಿಯನ್ನು ಮಾಡಿ ಮತ್ತು ಆರು ತಿಂಗಳಲ್ಲಿ ಅದರ ಪೌಳಿ ಮಾಡಿ ಎಲ್ಲ ಮುಗಿಸಿದೆ. ಅವರೇ ಒಂದು ಎರಡು ಮೂರು ಶಿಲ್ಪಿಗಳನ್ನು ಸಜೆಸ್ಟ್ ಮಾಡಿದರು. ಬಂದ ಶಿಲ್ಪಿ ಸಹ ಅರುಣ ಅಂತ ಕಾರ್ಕಳದವರು. ಯಾವುದೇ ಒಂದು ಒಂದು ಮನಸ್ಸಲ್ಲಿ ಸಿಟ್ಟು ಅಂತ ನೋಡದಿದ್ದಂಥ ವ್ಯಕ್ತಿಗಳಲ್ಲಿ ಅವನೂ ಒಬ್ಬ, ಅರುಣ್ ಅವರು ಕೂಡ ಒಬ್ಬರು ಆಯ್ತಲ್ಲ. ಅಷ್ಟು ಚೆನ್ನಾಗಿ ಟೈಮೆಲ್ಲ ಮಾಡಿಕೊಟ್ರು. ಅವನು ಹೇಳಿದ, ಮೂರು ತಿಂಗಳಲ್ಲ ಸರ್, ಏನಿದ್ರು ಒಂದೂವರೆ ವರ್ಷ ಎರಡು ವರ್ಷ ಬೇಕು ಅಂತ. ಈಗ ಮುಗಿಬೇಕಂದ್ರೆ ಏನಾಗಬೇಕು ಅಂತ ಕೇಳಿದೆ ನಾನು. ನನಗೊಂದು ಅರುವತ್ತು ಫ್ಲಗ್ ಪಾಯಿಂಟೆಲ್ಲ ಬೇಕು, ಅರುವತ್ತು ಜನ ಬೇಕು, ಆಯಿತು ಮಾಡಿ ಅಂತ ಹೇಳಿದ್ದೆ ನಾನು. ಹಾಗೆ ಅವರು ಕರ್ಕೊಂಡು ಬಂದು ಮಾಡಿದರು. ಹನ್ನೆರಡು ಮೇಜರ್ ಪಾಯಿಂಟ್ಸ್, ಮೂವತ್ತು ಸಣ್ಣ ಪಾಯಿಂಟ್ಸಲ್ಲಿದ್ದುಕೊಂಡು ರಾತ್ರಿ ಹಗಲು ಅಂತ ರಾತ್ರಿ ಹಗಲು ದುಡ್ದು ಎಲ್ಲ ಮಾಡಿದ್ದಾರೆ. ಹಾಗೆ ಅದರಲ್ಲಿ ವಿಶೇಷ ಏನು ಅಂತೇಳಿದರೆ, ಶಿಲ್ಪಕಲೆಯಲ್ಲಿ ಎಲ್ಲಿಯೇ ಕೆಲಸ ಮಾಡಲಿ, ಕೈಯಲ್ಲಿ ಒಂದು ಸಣ್ಣ ಡ್ಯಾಮೇಜ್ ಆಗೋದಾ, ರಕ್ತ ಬರೋದಾ ಏನಾರು ಇರ್ತದೆ. ಇಲ್ಲಿ ಇವತ್ತಿನವರಿಗೆ ಅಲ್ಲಿ ಒಂದು ರಕ್ತ ಅಂತೇಳಿ ಒಂದು ಮೈಯಿಂದ ಬಿದ್ದದ್ದಾಗಲಿ, ಅವನಿಗೆ ಕೈಗೆ ಮುಳ್ಳು ತಾಗಿದ್ದಾಗಲಿ, ಕಲ್ಲು ತಾಗಿದ್ದಾಗಲಿ ಒರೆಸಿದ್ದು ಈ ಸ್ಥಳದಲ್ಲಿಲ್ಲ. ಅದು ಇನ್ನೊಂದು ತುಂಬ ವಿಶೇಷದ ಸಂದರ್ಭ. ಹಾಗೆ
ಈಗ ಈ ಒಂದು ಒಂದು ದಿವಸದಲ್ಲಿ ಈಗ ನಾವು ಬೇರೆ ಪರಿವಾರ ದೈವಗಳೆಲ್ಲ ಇದ್ದಾರಲ್ಲ, ಅವ್ರಿಗೆ ಅವು ಅವರಿಗೆ ಕೋಲ ನೇಮ ಅಂಥದ್ದೇನಾದರೂ ಇರುವುದಿಲ್ಲ?
ಹ್ಞೂ ಪ್ರತಿ ದಿವಸವೂ ಅವರು ಮೂವತ್ತೊಂದನೇ ತಾರೀಕು ಬಾಗಿಲು ತೆಗೆದು ಪೂಜೆ ಮಾಡುವಂಥದ್ದು ಕಂಡದ್ದಲ್ಲಿ. ಯಾಕೆಂದರೆ ಅದು ನಮ್ಮ ವ್ಯವಹಾರಕ್ಕೆ, ನಮ್ಮ ಮನಸ್ಸಿನ ಇಚ್ಛೆಗೆ ಸರಿಯಾಗಿ ಅದು ಬಂದದ್ದಲ್ಲಿ, ಅದು ಗುರುಗಳ ಬಾಯಿಂದಲೇ ಬಂದದ್ದು. ತಾರೀಕು ಕೂಡ ಅವರು ಆಮೇಲೆ ನಾನು ಅಣ್ಣ ಸೇರಿ ಜನವರಿ ಹದಿನಾಲ್ಕು ಜಾತ್ರೆ ಮುಗ್ದಾಗೆ ಒಟ್ಟೊಟ್ಟಿಗೆ, ಇಲ್ಲಾರ ನಮ್ಮ ಕುರಿಂಜಿದ್ದು ಇಪ್ಪತ್ತಾರಿತ್ತು, ಅದರ ಅಕ್ಕಪಕ್ಕ ಡೇಟ್ ಹಾಕಿದರೆ ನಮಗೆ ಸುಲಭ ಅಲ್ಲ ಅಂತ ಮಾತಾಡಿಕೊಂಡೆವು. ಆಮೇಲೆ ಗುರುಗಳೇ ಪಂಚಾಂಗ ನೋಡಿ ಜನವರಿ ಮೂವತ್ತೊಂದು ಇಟ್ಟುಕೊಳ್ಳುವ ಅಂತೇಳಿದರು. ಹಾಗೆ ಜನವರಿ ಮೂವತ್ತೊಂದಕ್ಕೆ ಇಟ್ಟುಕೊಂಡದ್ದು. ಸೊ ಮತ್ತು ಈ ನಮ್ಮ ಕಾರ್ಕಳದ ಪುರೋಹಿತರು ಅಷ್ಟು ನಿಷ್ಠೆ, ಭಕ್ತಿ, ಶ್ರದ್ಧೆ, ಆ ಪಾವಿತ್ರ್ಯ ಅಂತ ಹೇಳುವಂಥದ್ದನ್ನು ನೂರಕ್ಕೆ ನೂರು ಅವರಿಂದ ಪ್ರಯತ್ನಪಟ್ಟು ಮೇಂಟೈನ್ ಮಾಡಿ ಯಾವಾಗಲೂ ಪೂಜೆ ಮಾಡಿದ್ದಾರೆ.
ಸೀತಾರಾಮ ಉಪಾಧ್ಯಾಯರು.
ಸೀತಾರಾಮ ಕೊಂಡೆಜಾಲು ಸೀತಾರಾಮ ಉಪಾಧ್ಯಾಯರು ಕಾರ್ಕಳ.
ಹಾಗೆ ಅದೊಂದು ತುಂಬ ಖುಷಿ ಕೊಡುವಂಥದ್ದು. ಯಾವುದೇ ಪೂಜೆಗಳಲ್ಲಿ ನೀವು ಬನ್ನಿ ನೋಡಿ, ಹತ್ತು ಕಡೆ ಪೂಜೆ ನಡೀತಾ ಇದೆ, ಅವರು ಅಲ್ಲಿ ಪೂಜೆಯ ಶ್ರದ್ಧೆ ಬಿಟ್ಟರೆ ಒಂದು ಮೊಬೈಲ್ ಪಕ್ಕದಲ್ಲಿಲ್ಲ, ಇನ್ನೊಬ್ಬನಿಗೆ ಬಾಯಲ್ಲಿ ಮಾತಾಡೋದಿಲ್ಲ, ಏನಿದ್ದರೂ ಕೈಯಲ್ಲಿ ಚಿಹ್ನೆಯಲ್ಲೇ ಮಾತಾಡಿ ಅಷ್ಟು ನಿಷ್ಠಾವಂತಾಗಿ ಪೂಜೆ ಮಾಡ್ತಾರೆ. ಆ ಒಂದು ಪೂಜೆಯನ್ನು ಗುತ್ಯಮ್ಮ, ಬ್ರಹ್ಮರು, ಪರಿವಾರ ದೈವಗಳು ಸ್ವೀಕರಿಸಿ ಅದರ ಶಕ್ತಿ ಈಗ ತುಂಬುತ್ತಾ ಉಂಟು.
ಈ ಸರ್ತಿ ಐದನೇ ವರ್ಷ.
ಐದನೇ ವರ್ಷ ಹತ್ತೊಂಬತ್ತರಲ್ಲಿ ನಾವು ಅಷ್ಟಮಂಗಲ ಇಟ್ಟದ್ದು. ಇಪ್ಪತ್ತು ಜೂನ್ ಆರು ಆರು ಇಪ್ಪತ್ತಕ್ಕೆ ನಮ್ಮದು ಪ್ರತಿಷ್ಠೆ ಆಗಿದೆ. ಹಾಗೆ ಹಾಗೆ ಹೇಳಿದರು. ಈಗ ಶುರು ನಾವು ಮಗು ಹುಟ್ಟಿದ್ದಲ್ವ, ಈಗ ಅವಳು ಕಣ್ಣು ಬಿಟ್ಟದ್ದಲ್ವ, ಇನ್ನು ಅದರ ಚೈತನ್ಯ ತುಂಬುತ್ತಾ ಹೋಗ್ತದೆ ಅಂತೇಳಿ. ಮತ್ತು ನಾನು ಏನೇ ಸಂಶಯ ಡೌಟು ಪಡುವಾಗಲೂ ಅವರು ಹೇಳಿದ ಮಾತಿಷ್ಟೇ, ನೀವು ಏನು ಇದರ ಬಗ್ಗೆ ಮನಸ್ಸಲ್ಲಿಟ್ಟುಕೊಳ್ಳಬೇಡಿ, ಅದೇ ಬೇಕಾದ್ದನ್ನು ಬಾಚಿಕೊಳ್ತದೆ, ಅಷ್ಟು ನಿಮಗೆ ಗೊತ್ತಿರಲಿ ಹೇಳುವಂಥದ್ದನ್ನು ಕ್ಲಿಯರಾಗಿ ಹೇಳಿದ್ದಾರೆ. ಅದನ್ನೇ ನಾವೀಗ ಇಲ್ಲಿ ಕಾಣ್ತಾ ಇದ್ದೇವೆ. ಹಾಗೆ ಪ್ರತಿಯೊಂದು ಕೂಡ ಹಾಗೆ ಸ್ಥಳ, ಅದರ ಸುತ್ತಮುತ್ತ ಅಷ್ಟು ಶುದ್ಧವಾದ ಒಂದು ಕ್ಷೇತ್ರ ಈ sullia ತಾಲೂಕಲ್ಲಿದ್ದರೆ ಅದು ನಮ್ಮದೇ. ನಾನು ಹೆಮ್ಮೆಯಿಂದ ಗುತ್ಯಮ್ಮನನ್ನು ನೆನೆಸಿ ಹೇಳ್ತಾ ಇದ್ದೇನೆ. ಗುತ್ಯಮ್ಮ ದೇವ ಅಷ್ಟಮಂಗಲ ಇಟ್ಟ ನಂತರ ಬೇರೆ ಬೇರೆ ಶಕುನಗಳು ಅವರಿಗೆ ಈ ದೂತ ಲಕ್ಷಣ ಮತ್ತು ಕಣ್ಣಿಗೆ ಕಾಣುವಂಥ ಲಕ್ಷಣಗಳನ್ನು ನೋಡಿ ಎಲ್ಲ ಹೇಳುವಂಥದ್ದು ಇದ್ದರೂ ಕೂಡ ನಾವು ಸಹ ಈ ಕೆಲವು ಶಕುನಗಳನ್ನು ಅಲ್ಪ ಮರಿ ಬತ್ತಂಡಿಗೆ ಮುಲ್ಪ ಪುಚ್ಚೆ ತೋಜಿಂಡಿಗೆ ಅಂತ ಹೇಳುವಂಥ ಒಂದು ಸಂದರ್ಭ ಎಲ್ಲ ಇದ್ದರೂ ಕೂಡ ನಮಗೊಂದು ಸ್ವಲ್ಪ ಸ್ವಲ್ಪ ಇದರ ವಿಷಯ ಎಲ್ಲ ಗೊತ್ತಿತ್ತು. ಅದರಲ್ಲಿ ಒಂದೇನು ಅಂತೇಳಿದರೆ, ನಮ್ಮದು ಪ್ರತಿಷ್ಠಾಪನೆ ಅದು ಆರು ಆರು ಎರಡು ಸಾವಿರದ ಇಪ್ಪತ್ತರಲ್ಲಿ. ಆಗ ಮಳೆಯ ಒಂದು ಸಂದರ್ಭ ಇತ್ತು. ಆವಾಗ ಈ ಗುತ್ಯಮ್ಮ ದೇವಿಯನ್ನು ನಾವು ನೀರಿನಲ್ಲಿ ಅಲ್ಲೇ ಜಲಸ್ತಂಭನ ಮಾಡಿ ಅಲ್ಲೇ ಮರದ ಬುಡದಲ್ಲಿ ಇಟ್ಟಿದ್ದೆವು. ಹಾಗೆ ಇನ್ನೇನು ಪ್ರತಿಷ್ಠೆ ಆಗುವ ದಿವಸ ಅಲ್ಲಿ ನಾಗರಾವು ಬಂದು ಮೊಟ್ಟೆ ಇಟ್ಟು ಹೋದ್ದು. ಆಮೇಲೆ ಕೂಡಲೇ ನಾನು ಅದಕ್ಕೆ ಎರಡು ಕಲ್ಲು ಸಿ ಶೇಪಲ್ಲಿಟ್ಟು ಅದಕ್ಕೊಂದು ಮುಚ್ಚಳ ಇಟ್ಟು ಅದರದ್ದು ಎಲ್ಲ ಬೇಕಾದ ಫೋಟೋಗಳು ವಿಡಿಯೋಗಳೆಲ್ಲ ಇದೆ ಆಯ್ತಲ್ಲ. ಆಮೇಲೆ ಗುರುಗಳು ಹೇಳಿದರು ಎಂಟು ದಿವಸದೊಳಗೆ ಅದು ಮರಿ ಮಾಡಿ ಹೋಗ್ತದೆ, ಅದೀಗ ಮಳೆ ನೀರು ಕೂಡ ಅಲ್ಲಿ ಸುತ್ತಮುತ್ತೆಲ್ಲ ಬರ್ತಾ ಉಂಟು, ಅದು ಅದರಲ್ಲೇ ಕರ್ಕೊಂಡು ಹೋಗ್ತದೆ ಅಂತ ಹೇಳುವಂಥದ್ದನ್ನು ಹೇಳಿದರು. ಆಮೇಲೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಹಾವು ಕಂಡಿದೆ. ಪ್ರತಿಷ್ಠಾಪನೆ ಆದ ನೆಕ್ಸ್ಟ್ ದಿವಸವೇ ಹಾವು ನೀರಲ್ಲಿ ಕುಡಿದ ಮೇಲೆ ಆಕಾಶ ನೋಡಿಕೊಂಡು ಅದನ್ನು ನುಂಗುತ್ತಾ ಇತ್ತು ನೀರನ್ನು. ಅದನ್ನು ಕೂಡ ಎಲ್ಲರೂ ನೋಡಿದ್ದಾರೆ. ಕೆಲಸದವರು ನಮ್ಮ ಆಗಿನ ಬಸಪ್ಪಣ್ಣ ಇದ್ದರು, ಅವರು ಸಹ ಎಲ್ಲ ನೋಡಿದ್ದಾರೆ.
ಅದು ಏನು ಲಕ್ಷಣ ಅಂತ ಅದು ಹಾಗೆ ಮಾಡಿದರೆ?
ಅಂದರೆ ಖುಷಿಯಾಗಿದೆ ಅವರಿಗೆ, ನನಗೊಂದು ಸ್ಥಾನ ಸಿಕ್ಕಿತ್ತು, ಇಷ್ಟು ದಿವಸ ನನಗೆ ಆಶ್ರಯ ಇರಲಿಲ್ಲ, ಈಗ ನನಗೆ ಆಶ್ರಯ ಸಿಕ್ಕಿತ್ತು ಅಂತ ಹೇಳುವಂಥದ್ದು ಇದು ಗುರುಗಳು ಹೇಳಿದ್ದ ಶಬ್ದ.
ಓ ಹಾಗೆ.
ಅದೇ ರೀತಿ ಅಷ್ಟಮಂಗಲ ಇಟ್ಟು ಪುನಃ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಅದೆಲ್ಲ ಸರಿಯಾಗಿದೆ ಅಂತ ನೋಡುವಾಗ ಐದು ಕಾಡಂದಿಗಳು ನಡ್ಕೊಂಡೋದ್ದು.
ಎಲ್ಲರೂ ನೋಡಿದ್ದೇವೆ. ನಾನು, ಬಳ್ಳೂರು ಬಾಲಣ್ಣ, ಚಿದಣ್ಣ, ಹೇಮಣ್ಣ, ನಮ್ಮ ಮನೆಯವರು ಎಲ್ಲರೂ ನೋಡಿದ್ದೇವೆ. ಐದು ಹಂದಿಗಳು ಅಲ್ಲಿಯ ಕಾಡನ್ನೆಲ್ಲ ನೋಡಿದ್ದು. ಈ ಒಂದು ತಮಾಷೆ ಸಹ ನಡೀತು, ಇದು ಎಲ್ಲಿತ್ತು ಮಾರ್ರೆ ಇಷ್ಟು ದಿನ ಅಂತ, ಆಯ್ತಲ್ಲ. ಹಾಗೆ ಆಮೇಲೆ ಮುಂಗುಸಿಗಳು ಬಂದು ಗುಡಿಯ ದ್ವಾರದಲ್ಲಿ ಹೀಗೆ ನಿಂತು ತಲೆ ಎತ್ತಿ ಹೋದ್ದು ಕೂಡ ಉಂಟು, ಅದು ಸಹ ವಿಡಿಯೋ ಮಾಡಿದ್ದೆ, ಆಯ್ತಲ್ಲ. ಮತ್ತು ಹಾವುಗಳು ಬೇರೆ ಬೇರೆ ಸಂದರ್ಭದಲ್ಲಿ ಬಂತು. ಮತ್ತು ಈ ಈ ಮೂವತ್ತೊಂದನೇ ತಾರೀಕು ಬಾಗಿಲು ತೆಗೆದು ಅಂತ ಹೇಳುವಾಗ ಮೊದಲಿನಿಂದಲೂ ಅಷ್ಟೇ, ನಾಗರ ಪಂಚಮಿ ಇದ್ದರೆ ನಮ್ಮ ತಾಯಿಗೆ ಹಾವು ಕಾಣೋದು. ಆಗ ತಾಯಿ ಬಾಯಲ್ಲಿ ಹೇಳೋದುಂಟು, ಆಯ್ತಾಯ್ತು ನಾಡಿದ್ದು ನಿಮಗೆಲ್ಲ ಮಾಡ್ತೇವೆ, ಬೇಕಾದ್ದೆಲ್ಲ ಮಾಡ್ತೇವೆ ಅಂತೇಳಿ ತಾಯಿ ಒಂಥರ ಮಾತಾಡಿದಾಗೆ ಕಳಿಸುವಂಥದ್ದು ಕೂಡ ನಾವು ನೋಡಿದ್ದೇವೆ. ಹಾಗೆ ಮತ್ತು
ಅಲ್ಲ, ಗರುಡ
ಗರುಡ ಕೂಡ ಬಂದಿದೆ. ಗರುಡ ನಾವು ಹಳೆ ಗುಡಿಯನ್ನು ಬಿಚ್ಚುವಾಗ ಬಂದಿದೆ, ಆಯ್ತಲ್ಲ. ಆಗಲೂ ಅದನ್ನು ನಾವು ಎಲ್ಲ ವಿಡಿಯೋ ಮಾಡಿದ್ದೇವೆ. ಬಿಚ್ಚಿ ಆದ ಮೇಲೆ ಗುರುಗಳು ಹೇಳಿದರು, ಇದು ಇದರ ಒಂದು ಸಾಲ ಆದ ತಕ್ಷಣ ನನ್ನನ್ನು ಕರಿಬೇಕು, ನಾನೇ ನನ್ನ ಟೇಪ್ ತಗೊಂಡು ಬಂದು ಅಳಿತೇನೆ, ವಾಸ್ತು ಅದಿದು ಸರಿ ಉಂಟಾ ಏನು ಅಂತ, ಆಯ್ತಲ್ಲ. ಮತ್ತು ಗರುಡ ತೋಟದಲ್ಲಿ ಬಾವಿ ತೆಗೆಯುವಾಗಲೂ ಗರುಡ ಬಂದು ರೌಂಡ್ ಹಾಕಿ ಹೋಗಿತ್ತು. ಅಂದರೆ ಇದರ ಮೂಲ ಬಾವಿ ತೋಟದಲ್ಲಿರೋದು, ಅದನ್ನು ಪವಿತ್ರ ಬಾವಿ ಅಂತ ಹೇಳ್ತಾಯಿದ್ರು. ಅಬ್ಬಗದಾರಗ ಕುಮಾರ ದೈವಗಳು ಆ ಬಾವಿಯನ್ನು ನೋಡ್ತಾ ಇದ್ದರು ಅಂತ ಹೇಳುವಂಥದ್ದು. ಅಂದರೆ ಅವರು ಆ ನೀರನ್ನು ಕುಡ್ಕೊಂಡು ಖುಷಿಪಟ್ಟು, ಅಂದರೆ ಅದು ಪವಿತ್ರ, ಇದು ಎಂಥದ್ದೇ ಕಾಯಿಲೆಗಳಿದ್ದರೂ ಗುಣ ಆಗ್ತಿದ್ದಂಥ ಒಂದು ಬಾವಿ ಅಂತ ಹೇಳುವಂಥ ಪ್ರತೀತಿ ಅಷ್ಟಮಂಗಲದಲ್ಲಿ ಕಂಡದ್ದು. ಹಾಗೆ ಬಾವಿ ದೇವಸ್ಥಾನದೊಳಗೆ ಬಾವಿ ತೆಗುವಾಗಲೂ ಗರುಡ ಬಂದಿದೆ, ಆಯ್ತಲ್ಲ. ಆಮೇಲೆ ಗುರುಗಳು ಬಂದರು, ಮೆಜರ್ಮೆಂಟ್ ಮಾಡಿ ನೋಡುವಾಗ ನನ್ನ ಜೆ ಸಿ ಬಿ ಡ್ರೈವರ್ ಬಂದು ಹೇಳಿದ, ಸರ್ ಸರ್ ಎರಡು ಗಿಡುಗ ಅಂತ, ಆಯ್ತಲ್ಲ. ಗುರುಗಳಿಗೆ ನೋಡಿದರು, ಓ ಎರಡು ಗುಡಿಗೆ ಎರಡು ಗಿಡುಗ ಅಂಥೇಳಿ ಹೇಳಿದರು. ಅದು ಒಂದು. ಮತ್ತು ಎಲ್ಲ ವರ್ಷವೂ ಎಲ್ಲ ವರ್ಷವೂ ಪೂಜೆ ದಿವಸ ಗಿಡುಗ ಬರ್ತಾ ಉಂಟು, ನಾವು ನೋಡಿದ್ದೇವೆ. ನಿನ್ನೆ ಕೂಡ ನಾನು ಇದೇ ರೀತಿ ಬೈಟ್ ಕೊಟ್ಟು ಮಾತಾಡ್ತಾ ಇರುವಾಗ ಗಿರುಡ ಗರುಡದ ಬಗ್ಗೆ ಹೇಳಿದ್ದೆ. ಅದನ್ನು ನೋಡಿ ಅದರಿಂದಾಗಿಯೇ ವಿಜಯ ವಿಖ್ಯಾತ ದೇವಸ್ಥಾನದೊಳಗೆ ಬಂದು ಹೀಗೆ ನೋಡುವಾಗ ಅವನಿಗೂ ಗರುಡ ಕಂಡಿತ್ತು, ಆಯ್ತಲ್ಲ. ಅವನು ಕೂಡಲೇ ವಿಡಿಯೋ ಮಾಡಿದ್ದಾನೆ. ನಾನು ಹೇಳಿದ್ದೆ, ಹಾಕು ಇದ್ದರೆ ನನ್ನ ಆಫೀಸಲ್ಲಿ ಉಂಟು ಹಳೇದಲ್ಲ, ಒಟ್ಟಿಗೆ ಹುಡುಕಿ ಹಾಕು ಮಾರ್ರೆ, ಗೊತ್ತಾಗಲಿ ಎಲ್ರಿಗೆ. ಅಂದರೆ ಕಣ್ಣಿಗೆ ಕಾಣದಿದ್ದರೆ ಈಗಿನ ಜನಗಳು ಅಷ್ಟು ಬೇಗ ನಂಬುದಿಲ್ಲ, ಆಯ್ತಲ್ಲ.
ಹೌದು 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 ಹೌದು.
ಕಣ್ಣಿಗೆ ಕಂಡ ನಂತರ ಹೌದಾ ಅಂತೇಳಿ ಪ್ರಶ್ನೆ ಮಾಡಿದ ಹೊರತು ಖುಷಿ ಪಡೋರು ಕೂಡ ಕಮ್ಮಿ, ಆಯ್ತಲ್ಲ. ಹಾಗೆ ಈಗ ಹಾಗೆ ಅಲ್ಲ, ಗುತ್ಯಮ್ಮನ ಶಕ್ತಿಯೊಂದು ಬೀರಿ. ಇವನ್ ನಮ್ಮ ಸ್ಟಾಫ್ ಅವರು ಕೂಡ ಹೇಳ್ತಾಯಿದ್ರು, ಇಲ್ಲಿ ಎಂತ ಮಾಡೋದು ಸರ್, ಸುಯಿ ಸುಯಿ ಅದೇ, ಅಷ್ಟು ಸುಲಭಲ್ಲೇ ಅದೇ.
ಎಂತ ಮಾಡೋದು ಇಲ್ಲಿ ಬೊಳ್ಳಿ ಮುಕ್ತಲ್ಲ ಅಂತ ಹೇಳಿದರೆ ಅವನಿಗೊಂದು ಹಗ್ಗ ಸಿಗುವುದು, ಇದು ಸಿಗುವುದು. ಅಷ್ಟು ಒಂದು ಧೈರ್ಯದಿಂದ ಎಲ್ಲರೂ ಮುಂದುವರಿತಾ ಇದ್ದಾರೆ. ಎಲ್ಲರೂ ತಮ್ಮನ್ನು ತಾವು ಅರ್ಪಿಸಿಕೊಂಡಿದ್ದಾರೆ. ತಂದೆಯವರ ಕಾಲದಲ್ಲಿ ಹೇಗೆ ಎಲ್ಲರೂ ಒಟ್ಟಿಗೆ ಒಗ್ಗಟ್ಟಿನಿಂದ ದುಡಿತಾ ಇದ್ದರು, ಅದೇ ರೀತಿ ಇಲ್ಲಿ ಸಹ ದುಡಿತಾ ಇದ್ದಾರೆ. ಆಮೇಲೆ ಇನ್ನೊಂದು ಇದು ಹುಲಿ ಕುಂತನಡ್ಕ ಜಾಗೆಯವರಿಗೆ ಬಂದು ಹೋದ್ದನ್ನು ನಮ್ಮ ಶಿಲ್ಪಿ ನೋಡಿ ಅಂತೇಳಿ ಮತ್ತೆ ನಾ ಹೇಳಿದೆ ಒಮ್ಮೆ ಹೋಗುವ ಅಲ್ಲಿಗೆ ಅಂತ. ಹೋಗಿ ಹುಲಿ ಕಾಲಿಟ್ಟ ಉಗುರಿದ್ದು ಕೂಡ ಫೋಟೋ ಎಲ್ಲ ತಕೊಂಡು ಬಂದಿದ್ದೇನೆ. ಆಮೇಲೆ ಗುರುಗಳ ಹತ್ರ ಕೇಳಿದ್ದೆ, ಪಿಲಿ ಚಾಮುಂಡಿ ಅಂತ ಉಂಟಲ್ಲ ಅಂತೇಳಿ ಅಷ್ಟೇ ಹೇಳಿ ನಿಲ್ಲಿಸಿದರು. ಪಿಲಿ ಚಾಮುಂಡಿ ಅಂತ ಉಂಟಲ್ಲ ಅಲ್ಲಿ ಅಂತೇಳಿ ನಿಲ್ಲಿಸಿದರು. ಅದು ಅದೊಂದು ಶಕುನ ಆಯ್ತಲ್ಲ. ಹಾಗೆ ಮತ್ತು ನೀಚ ಬೊಬ್ಬರಿಯೇ ನಮ್ಮ ದೈವಸ್ಥಾನದಲ್ಲಿ ಉತ್ಸವ ಆಗುವಾಗ ಹೊರಗಡೆ ಕಾಯ್ತಾ ಇರೋದು ಅಂತ. ಸೊ ನಮಗೆ ಸಹ ಈಗ ಏನು ಒಂಥರ ಮನಸ್ಸಲ್ಲಿ ಅಂದಿದೆ ಅಂದರೆ, ನಮ್ಮ ನಿನ್ನೆ ಉತ್ಸವ ಆಗಲಿ ಮೊದಲಾಗಲಿ ನಾನೊಂದು ಮನಸ್ಸಲ್ಲಿ ಧೈರ್ಯ ಎಂತ ಇರಲಿ, ನೀಚ ಒಬ್ಬರೇ ಹೊರಗೆ ನೋಡಿಕೊಂಡುಂಟು ಅಂತ ಆಯ್ತಲ್ಲ. ಅಂದರೆ ಉತ್ತಮನ ಪರಿವಾರಗಳು ಎಲ್ಲ ಒಂದೊಂದು ಶಕ್ತಿ ಒಂದೊಂದು ನೋಡ್ತಾ ಇದ್ದಾರೆ. ಎಲ್ಲ ನಿರ್ವಿಘ್ನವಾಗಿ ಕಳಂಕರಹಿತವಾಗಿ ಒಂದು ಅದ್ಭುತವಾಗಿ ನಡೆದಂಥ ಕಾರ್ಯಕ್ರಮ. ಹೆಚ್ಚಿನವರಿಗೆ ಗೊತ್ತಿಲ್ಲ, ನಿನ್ನೆ ಹೆಚ್ಚಿನವರಿಗೆ ಗೊತ್ತಾಗಿದೆ. ಮುಂದಿನ ದಿನಗಳಲ್ಲಿ ಇದು ಮತ್ತು ಮತ್ತು ಗುತ್ಯಮ್ಮ ಭಕ್ತರುಗಳನ್ನು ಭಕ್ತರುಗಳಿಗೆ ಆಶೀರ್ವಾದ ಮಾಡುವಂಥ ವ್ಯವಸ್ಥೆ ಖಂಡಿತ ಆಗ್ತದೆ ಅಂತೇಳುವ ನಂಬಿಕೆಯಲ್ಲಿ ನಾನಿದ್ದೇನೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ನ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.